ಅದಕ್ಕಾಗಿ ಗೊತ್ತಿನ ಸಂದೇಶ ಕಡೆ ಹೋಗೋಣ ಹೋಗೋಣ ಸ್ಪಷ್ಟವಾಗಿ. ಯೋಹಾನ ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಒಂದು ಎರಡು ಮೂರು ನಾಲ್ಕು ವಚನತನ. ಯೇಸು ಹಾದು ಹೋಗುತ್ತಿರುವಾಗ ಒಬ್ಬ ಹುಟ್ಟು ಕುರುಡನನ್ನು ಕಂಡನು. ಆತನ ಶಿಷ್ಯರು, ಗುರುವೇ, ಇವನು
ಇವನು ಕುರುಡನಾಗಿ ಹುಟ್ಟಿರುವುದಕ್ಕೆ
ಕುರುಡನಾಗಿ ಹುಟ್ಟಿರುವುದಕ್ಕೆ ಯಾರು ಪಾಪ ಮಾಡಿದರು?
ಯಾರು ಪಾಪ ಮಾಡಿದರು? ಇವನು ಇವನ ತಂದೆ ತಾಯಿಗಳು ಎಂದು ಆತನನ್ನು ಕೇಳಿದ್ದಕ್ಕೆ
ಇವನೋ ಇವನ ತಂದೆ ತಾಯಿಗಳು ಎಂದು ಆತನನ್ನು ಕೇಳಿದಕ್ಕೆ ಯೇಸು, ಇವನ ಪಾಪ ಮಾಡಲಿಲ್ಲ, ಇವನ ತಂದೆ ತಾಯಿಗಳು ಪಾಪ ಮಾಡಲಿಲ್ಲ, ದೇವರ ಕ್ರಿಯೆಗಳು ಇವನಲ್ಲಿ ತೋರಿ ಬರುವುದಕ್ಕೆ ಇದಾಯಿತು.
ಯೇಸು ಇವನು ಪಾಪ ಮಾಡಲಿಲ್ಲ, ಇವನ ತಂದೆ ತಾಯಿಗಳು ಪಾಪ ಮಾಡಲಿಲ್ಲ, ದೇವರ ಕ್ರಿಯೆಗಳು ಇವನಲ್ಲಿ ತೋರಿ ಬರುವುದಕ್ಕೆ ಇದಾಯಿತು.
ಹುಟ್ಟೆ ನೀವು ಕುರುಡನಾಗಿ ಹುಟ್ಟೆನಿಲ್ಲ ಅಂತಿಲ್ಲ. ಕೆಲವೊಬ್ಬರು ಅಂತಾರ, ದ್ವೇಷಿಸ್ತಾರ, ತಾಯಿ ತಂದೆ ಏನು ಪಾಪ ಮಾಡ್ಯಾರೋ, ತಾತ ಮುತ್ತೈತಲ್ಲ ಏನು ಪಾಪ ಮಾಡ್ಯಾರೋ, ಇವರು ಕುರುಡರಾಗಿ ಹುಟ್ಟ್ಯಾನ ಮಕ್ಕಳ ಮುಂದ, ಇವ್ರ ಜೀವಿತ ಇಂಥ ಒಂದು ಸಮಸ್ಯೆ ಆಗಿದೆ ಎಂಬುದಾಗಿ. ಆದರೆ ದೇವ್ರ ವಾಕ್ಯ ಏನ್ ಹೇಳ್ತಂದ್ರೆ, ಅವ ಕುರುಡನಾಗಿ ಹುಟ್ಟಿದಕ್ಕ ಕಾರಣದ ಏನ್ ಕಾರಣದ? ದೇವರ ಕ್ರಿಯೆಗಳು ತೋರಿ ಬರುವುದಕ್ಕಾಗಿ. ಇವತ್ತು ನಿಮ್ಮ ಜೀವಿತದಲ್ಲೂ ಕೂಡ ಕೆಲವೊಂದು ಸಮಸ್ಯೆಗಳವ, ಕೆಲವೊಂದು ಪರಿಸ್ಥಿತಿಗಳವ. ಅವ ಏನ್ ಮಾಡ್ಯಾನೋ ಅನುಭವಿಸ್ಲತ್ತನ, ಆಕೆ ಏನ್ ಮಾಡ್ಯಾಳೋ ಅನುಭವಿಸ್ಲತ್ತಾಳ. ಹಲವಾರು ಜನರು ನಿಮ್ಮನ್ನು ನಿಂದಿಸ್ತಕ್ಕಂಥವ್ರಾಗಿರ್ತಾರ. ನಿಮ್ಮ ಮಾತುಗಳು ಹೋಗಿ ಅನೇಕ ಕುಟುಂಬಗಳಲ್ಲಿ ಹೋಗಿ ಆಗಿರ್ತಾರ ಪ್ರೇರೆ. ಆದರೆ ಏನೇ ಇರಲಿ, ಅದು ಒಂದು ದೇವರ ಕ್ರಿಯೆಕ್ಕಾಗಿ ನಿಮ್ಮ ಜೀವಿತಲಾಗ್ಯದ ಪ್ರೇರೆ. ನೀ ಯಾವುದು ಪಾಪ ಮಾಡಿಲ್ಲ, ಅಥವಾ ನಿಮ್ಮ ತಾಯಿ ತಂದೆ ಮಾಡಿಲ್ಲ, ಯಾವುದು ದ್ರೋಹ ಅಪರಾಧ ನಿನ್ನ ಒಳಗಿಲ್ಲ. ಮುಳ್ಳಿನ ಕಟ್ಕಿ ನಿನ್ ತಲೆ ಮೇಲೆ ಬಂದು ಬೇಕಂತ ಹಾಕೊಂಡಿಲ್ಲ, ನೀವು ಹೋಗ್ತಕ್ಕಂಥ ಮಾರ್ಗದಲ್ಲಿ ಅದೇ ಇಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದದ್ದು. ಅದಕ್ಕೆ ಅದು ಹೆಂಗ್ ತೆಗಿತಿ? ಹಳ್ಳ ನೆಮ್ಮದಿಯಾಗಿ ತೆಕ್ಕೋತಿ. ಯಾಕಂದ್ರ ಒಂದು ಎರಡು ಮುಳ್ಳು ಚುಚ್ಚಿರ್ತಾನೆ ನಿಂಗೆ ಆಲ್ರೆಡಿ, ಇನ್ನೂ ಮುಳ್ಳು ಹೆಚ್ಚಿಗೆ ಚುಚ್ತಾವೆ ಎಂಬುದಾಗಿ ತಿಳ್ಕೊಂಡು ಏನು ಮಾಡ್ತಿ? ಜಾಗ್ರತೆಯಿಂದ ಆ ಕಂಕರ ಏನು ಮಾಡ್ತೀನಿ ನೀನು ತೆಗೆದು ಬಾಜಲ್ಲಿ ಇಡೋದಕ್ಕೆ ಪ್ರಯತ್ನ ಪಡ್ತಿ. ಹಾಗೆ ಜನರು ಹೇಳಿಕೆ ಮಾತ್ರದಿಂದ ಮನಸ್ಸು ನೋಯಿಸ್ಕೊಂಡು ಜನರಂತಕ್ಕಂಥ ಮಾತಿನ ವಿಷಯವಾಗಿ ಅನೇಕ ಒಂದು ಹೀನವಾಗಿ ಕಾರ್ಯಕ್ರಮಗಳ ಒಳಗ ಹುಟ್ಕೊಂಡು ಬರ್ತಾ ಇದ್ದಾವು. ಆದ್ರೆ ನೀವೊಂದು ತಿಳ್ಕೊಬೇಕು, ಇದು ನನ್ನ ಒಳ್ಳೇದಕ್ಕಾಗಿ, ನನ್ನ ಜೀವಿತ, ನನ್ನ ಹೃದಯ ಕಟ್ಟುವುದಕ್ಕಾಗಿ, ನನ್ನ ಕುಟುಂಬ ಕಟ್ಟುವುದಕ್ಕಾಗಿ ಇದೊಂದು ಶೋಧನೆಯ ಒಳಗದ. ಇದು ಬಂದಂದ್ರೆ ಈ ಶೋಧನೆ ಕೂಡ ದೇವರು ತೆಗಿತಾನೆ ಎಂಬುದಾಗಿ ನೆಮ್ಮದಿಯಾಗಿ ನಂಬಿಕೆ ವಿಶ್ವಾಸನು ನೀನು ಇಟ್ಕೊಂಡು ಹಿಡಿದುಕೊಂಡು ನೀ ಮುಂದಕ್ಕೆ ಓಡುವಾಗ ಒಂದು ದಿನ ದೇವರ ಕ್ರಿಯೆಗಳು ನಿನ್ನ ಒಳಗ ತೋರಿ ಬರ್ತಾವ ಪ್ರಿಯರೇ. ಯಾರೈತೆ ನಿನಗೆ ಹೀನವಾಗಿ ಅವಮಾನವಾಗಿ ಮಾಡ್ತಕ್ಕಂಥ ಜನರನ್ನು ಅವ್ರ ಮುಂದೆ ದೇವರು ನಿನಗೆ ಸ್ಥಾನ ಮಾನ ಮರ್ಯಾದೆ ಗೌರವವನ್ನು ನೀಡಿ ನಿನಗೇನ್ ಮಾಡ್ತಾನ? ಉನ್ನತ ಸ್ಥಾನ ನಿನ್ನ ತಲೆ ಅವ್ರ ಮುಂದೆ ಎತ್ತಲ್ಪಡುವ ಹಾಗೆ ದೇವರು ಮಾಡ್ತಾನೆ, ರೆಡಿ ಮಾಡಿ ನಿಲ್ಲಿಸ್ತಾನೆ ಪ್ರಿಯರೇ. ಅನ್ಕೊಂಡಿರ್ಬೋದು, ಯಾಕೆ ನನಗೆ ಇಟ್ಟು ಇಟ್ಟು ನಾನು ನಂಬಿಗಸ್ತಾನೆ, ಇಷ್ಟು ಪ್ರಾರ್ಥನೆ ಮಾಡ್ತಾ ನಾನು ಯಾಕೆ ಅವಮಾನ ಆಗ್ಲತ್ತ ಅನ್ಕೋತಿರ್ಬೋದು, ನಾ ಇಷ್ಟು ಭಯಭಕ್ತಿಲಿದ್ದ ಯಾಕೆ ಅವಮಾನ ಆಗ್ಲತ್ತ ಅನ್ಕೊಂಡಿರ್ಬೋದು, ನಾ ಉಪವಾಸ ಪ್ರಾರ್ಥನೆ ಮಾಡ್ತಾ ವಾರದಾಗ ಒಂದಿನ ಎರಡು ದಿನ ಯಾಕೆ ನನಗೆ ಅವಮಾನ ಆಗ್ಲತ್ತ ಅಂದಿರ್ಬೋದು, ನಾ ಎಲ್ಲರಿಗೂ ಸಹಾಯ ಸಹಕಾರ ಮಾಡ್ತಾ ಯಾಕೆ ನನಗೆ ಅವಮಾನ ಆಗ್ಲತ್ತದ ಅಂದಿರ್ಬೋದು. ದಾನ ಧರ್ಮ ಮಾಡ್ತಾ ಯಾಕೆ ನನಗೆ ಅವಮಾನ ಆಗ್ಲತ್ತ ಅನ್ಕೊಂಡಿರ್ಬೋದು. ಅನೇಕ ಒಂದು ಇಲ್ಲದಂತ ಇದ್ದಂಥ ಪರಿಸ್ಥಿತಿ ಇದ್ದವರಿಗೆ ಹೋಗಿ ಅವ್ರಿಗೆ ನಾನು ಸಹಾಯ ಮಾಡ್ತಕ್ಕಂಥ, ಬಿದ್ದಂಥವ್ರಿಗೆ ನಾನು ಎಬ್ಬಿಸ್ತಕ್ಕಂಥವ್ರಾಗಿದ್ದ, ಒಂದು ತುತ್ತು ಅನ್ನಕ್ಕಾಗಿ ತಗೋಪಡ್ತಕ್ಕಂಥವ್ರಿಗೆ ಪ್ರತಿದಿನ ಆಹಾರ ಕೊಟ್ಟಿದ್ದಾದ್ರೆ ಈ ಅವಮಾನ ನನಗೇಕಾಗಲತ್ತ ಅನ್ಕೊಂಡಿರ್ಬೋದು ನೀ. ಆದರೆ ದೇವರು ಕ್ರಿಯೆಗಳು ನಿನ್ನ ಒಳಗೆ ತೋರಿ ಬರುವುದಕ್ಕಾಗಿ ಈ ಸಮಸ್ಯೆ ನಿನ್ನ ಒಳಗೆ ಆಗ್ಲತ್ತದ ಮತ್ತು ಈ ಸಮಸ್ಯೆಯನ್ನು ಎದುರ್ಕೊಳ್ಳತ್ತಿದಿ. ಮುಳ್ಳು ಮುಳ್ಳಿನೇ ತೆಗಿಲಕ್ಕೆ ನೀ ಪ್ರಯಾಸ ಪಡ್ಬೇಕಷ್ಟೇ. ಒಬ್ರು ದ್ರೋಹ ನಿನಗೆ ವಿರುದ್ಧವಾಗಿ ಮಾತಾಡಂದ್ರೆ ಅವ್ರಿಗೆ ವಿರುದ್ಧವಾಗಿ ನೀ ಮಾತಾಡಿದ್ರ ಪ್ರಯೋಜನ ಏನು? ಒಬ್ಬನಿಗೆ ಹೀನವಾಗಿ ಮಾತಾಡಿದ್ರು ನೀ ಹೀನವಾಗಿ ಮಾತಾಡಿದ್ರ ಪ್ರಯೋಜನ ಅವ್ರಿಗೆ ನಿಮಗೆ ವ್ಯತ್ಯಾಸವೇನದ? ಅದಕ್ಕೆ ಸರಿ ಮಾಡಿ ಮುಂದಕ್ಕೆ ಓಡುವುದಕ್ಕಾಗಿ ನೀವು ಪ್ರಯಾಸ ಪಡಬೇಕು. ಒಬ್ಬರು ನನಗೆ ಹಿಂಗ ಹೀನವಾಗಿ ಮಾತಾಡಂದ್ರೆ ಅವ್ರಿಗೆ ಹೀನವಾಗಿ ಮಾತಾಡಿರೋ ಅವಮಾನ ಮಾಡ್ತಕ್ಕಂಥ ಅವಶ್ಯಕತೆ ನಿನಗ ಇಲ್ಲ. ಅದಕ್ಕೆ ಅವಮಾನಕ್ಕೆ ಪ್ರತಿಫಲ ದಂಡನೆ ಅವ ಕಟ್ಟತನ. ಆದರೆ ಆ ಮಾಡಿರ್ತಕ್ಕಂಥ ಕಾರ್ಯ ದೇವ್ರು ನೋಡತನ ಪ್ರಿಯರೇ. ಕೆಲವರು ಪರಿಸ್ಥಿತಿಗಳು ಸ್ಥಿತಿಗಳು ಹೀನವಾಗಿರ್ತಾರೆ, ಕೆಲವರು ಶೋಧನೆಗೊಳಗಾಗಿರ್ತಾರೆ, ಕೆಲವರಿಗೆ ಅನೇಕ ಒಂದು ಕಷ್ಟಕರ ಆ, ಸಮಸ್ಯೆಗಳು ಆ, ಜೀವಿತದಲ್ಲಿ, ಕುಟುಂಬದಲ್ಲಿ, ಮನೆಯಲ್ಲಿ, ವ್ಯಾಪಾರ ಬಿಸ್ನೆಸ್ನಲ್ಲಿ ಬಂದಿರ್ತಾವೆ. ಆದರೆ ದೇವರು ನಿಮ್ಮನ್ನು ಪರೀಕ್ಷಿಸ್ತಾನೆ ಪ್ರಿಯರೇ. ನೀವು ಕೆಲವು ಸರ್ತಿ ಏನು ಮಾಡ್ತೀರ ಅಂದರೆ, ಅಯ್ಯೋ ನಮ್ಮ ಜೀವಿತಕ್ಕೆ ಇಷ್ಟು ಹೆಂಗ, ಇದು ಹೇಗೆ ನಮ್ಮ ಜೀವಿತ, ಪ್ರಾರ್ಥನೆ ಭಕ್ತರಿದ್ದೆವು, ನಂಬಿಗಸ್ತರಿದ್ದೆವು, ಅದ್ಭುತವಾಗಿ ಪ್ರತಿದಿನ ಮಸ್ಕಿನ ಮಸ್ಕಿನ ಜಾವದಲ್ಲಿ, ರಾತ್ರಿ ಜಾವದಲ್ಲಿ, ಅನೇಕ ಒಂದು ಸಮಯದಲ್ಲಿ ಸಂದರ್ಭ ಅವಕಾಶ ಸಿಕ್ಕಾಗೊಬ್ಬ ಕರ್ತನೆ ನಾವು ನಿನ್ನ ಕಡೆ ತಿರುಗಿದವರಾಗಿದ್ದು ನಿಮ್ಮನ್ನು ಸ್ತುತಿ ಮಾಡ್ತೇವಪ್ಪ, ಆದರೆ ನಮ್ಮ ಜೀವಿತ ಇಷ್ಟೇ ಯಾಕೆಂಬುದಾಗಿ ನೀವು ಅನ್ಕೊಳ್ತೀರಿ. ಆದರೆ ನಿಮ್ಮ ಜೀವಿತ ಇಷ್ಟೇ ಅಂತಿಲ್ಲ. ಆದರೆ ಕೆಲವೊಂದು ಶೋಧನೆಗಳು ಮನುಷ್ಯರಿಗೆ ಎಷ್ಟು ಅದ್ಭುತವಾಗಿ ಬರ್ತಾವ, ಆದರೆ ಅದ್ಭುತವಾಗಿ ಹೋಯ್ತಾವ ಪ್ರಿಯರೇ. ಹಳ್ಳದಲ್ಲಿ ನೀರು ಹರಿಯುವಾಗ ನೀರು ಎಕ್ದಮ್ ತಿಳಿ ನೀರು ಕಾಣಿಸ್ತಾವ, ಕಾಣಿಸ್ತಾವಿಲ್ಲ? ಈಗ ನಾವು ಆಚ ಈಚೆ ಈಚೆ ಈ ಕಡೆದು ನಾವು ಆಚೆಗೆ ಹೋಗ್ಬೇಕು, ಮ್ಯಾಲಿನಂತೂ ಸಿಡಿಲಕ್ಕೆ ಆಚೆಗೆ ಆಗಲ್ಲ. ಆ ಹಳ್ಳದಲ್ಲಿ ಕಾಲಿಗೆ ಹೋಯ್ತೇವ ಅಥವಾ ಇಲ್ಲ? ತಿಳಿ ನೀರು ಹೋಗುವ ಸಮಯದಲ್ಲಿ ಸಂದರ್ಭದಲ್ಲಿ ನಾವು ಕಾಲಿಟ್ಟಾಗ ಆ ತಿಳಿ ನೀರು ಏನಾಯ್ತವ ಏನಾಯ್ತವ ಆ ತಿಳಿ ನೀರು ಕಲ್ಕಾಗೋತಾವ ಪ್ರಿಯರೇ. ಆ ನೀರು ಕಲ್ಕಾಗೋಯ್ತವ. ನಾವು ಹೆಚ್ಚಿಟ್ಟಾಗ ನಮ್ಮ ಕಾಲಾಗಿನ ಮಣ್ಣು ಅಥವಾ ಉಸುಬು ಏನಿರ್ತದೋ ಅದು ಆ ಸ್ಥಳ ಬಿಟ್ಟು ಮತ್ತೊಂದು ಸ್ಥಳಕ್ಕೆ ಹೋಯ್ತದ ಕಂಪಲ್ಸರಿ. ಆದರೆ ಆ ತಿಳಿ ನೀರು ಎಂದು ಅಂಬಲ್ಲ ಏನಂತ, ಯಾಕೆ ನನಗೆ ಹೊಲಸು ಮಾಡಿದ್ದೀನಿ ಅಂತೇಳಿ. ಆ ಉಸುಬು ಎಂದು ಅಂಬಲ್ಲ ಯಾಕೆ ನನ್ನ ಮೇಲೆ ನೀ ಕಾಲು ಕೊಟ್ಟು ಈ ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಯಾಕೆ ನಂಗೆ ಓಡಿಸ್ತಿ ಅಂತೇಳಿ ಕೂಡ ಆ ಉಸುಬು ಕೂಡ ಅಂಬಲ್ಲ. ಅನೇಕೊಂದು ದೇವರಿಗೆ ಹೀನವಾಗಿರ್ತಕ್ಕಂಥ ಕಾರ್ಯಗಳು, ಕೆಟ್ಟ ಕಾರ್ಯಗಳು ಅಥವಾ ಏನೇನು ಮಾಡಿದ್ರು ಕೂಡ ದೇವ್ರು ಎಂದು ಮಗನೇ ನೀ ಯಾಕೆ ಮಾಡಿದಿ, ಮಗಳೇ ನೀ ಯಾಕೆ ಮಾಡಿದಿ ಅಂತ ದೇವ್ರು ನಿಂಗೆ ಕೇಳಲ್ಲ. ಒಂದು ತಿಳಿ ನೀರು ಹೇಗೆ ಅದು ಶುದ್ಧ ಮತ್ತೆ ತಿರುಗಿ ಸ್ಥಳ ಬಿಟ್ಟು ಮುಂದಕ್ಕೆ ಓಡುವಾಗ ಅಶುದ್ಧವಾಗಿರ್ತಕ್ಕಂಥದ್ದು ಎಲ್ಲ ಹೋಯ್ತದೋ, ನಿಮ್ಮ ಜೀವಿತದಲ್ಲಿ ಕೂಡ ಕೆಲವು ಸರ್ತಿ ಇಂಥ ಒಂದು ಯಾವುದೇ ಅನ್ಎಕ್ಸ್ಪೆಕ್ಟೆಡ್ ಆಗಿ ನೀವು ಮಾಡಿರ್ತಕ್ಕಂಥ ಕಾರ್ಯಗಳು ಬಂದರೂ ಕೂಡ ಆ ತಿಳಿ ನೀರಿನಪ್ಲೆ ಮತ್ತೆ ದೇವ್ರು ಏನು ಮಾಡ್ತಾನೆ, ಮತ್ತೆ ಶುದ್ಧ ಮಾಡ್ತಾನೆ ಪ್ರಿಯರೇ.
ನಿನ್ನ ಒಳಗೆ ಯಾವುದೋ ಕಲ್ಮಶ ಇರ್ಬೇಕೆಂಬ ದೇವ್ರ ವಿಷಯದ ಉದ್ದೇಶ ಇಲ್ಲ. ನಿನ್ನ ಯಾವುದೋ ವಿಷಯದಲ್ಲಿ ಹಾಳು ಮಾಡಬೇಕು ಎಂಬ ದೇವ್ರ ಉದ್ದೇಶ ಇಲ್ಲ. ನಿನಗೆ ಪೆಟ್ಟು ಹಾಕಬೇಕೆಂಬುದು ಕೂಡ ದೇವ್ರ ಉದ್ದೇಶ ಇಲ್ಲ. ಆದರೆ ಏನು ಮಾಡಿದ್ರು ಕೂಡ ನಿನ್ನನ್ನು ಸರಿ ಮಾಡುವುದಕ್ಕಾಗಿ ದೇವರು ಪ್ರಯಾಸ ಪಡ್ತಾನೆ ಪ್ರಿಯರೇ. ಒಂದು ತಾಯಿ ಒಂದು ತಂದೆ ಮಕ್ಕಳಿಗೆ ಹೇಗೆ ನಾವು ಸರಿ ಮಾಡ್ತೇವೋ, ಒಂದು ಅಣ್ಣ ತಮ್ಮರ ಅಕ್ಕ ತಂಗಿಯರಿಗೆ ತನ್ನ ಕುಟುಂಬಕ್ಕೆ ಸರಿಪಡಿಸುವುದಕ್ಕಾಗಿ ನಾವು ಹೇಗೆ ಪ್ರಯಾಸ ಪಡ್ತೇವೋ, ಅದೇ ಥರ ದೇವರು ಕೂಡ ಏನು ಮಾಡ್ತಾನ, ಸರಿ ಮಾಡುವುದಕ್ಕಾಗಿ ಪ್ರಯಾಸ ಪಡ್ತಾನೆ. ಪ್ರತಿದಿನ ನಿಮ್ಮನ್ನು ಸರಿ ಮಾಡ್ತಾನೆ. ನೀವು ಎಷ್ಟು ಸರಿಯಾಗಿದ್ದೆವು, ನಾನು ನೀತಿವಂತನಿದ್ದ, ನಂಬಿಗಸ್ತನಿದ್ದ, ಹಂಡ್ರೆಡ್ ಪರ್ಸೆಂಟ್ ಇದ್ದ ಅಂದ್ರೂ ಕೂಡ ಯಾವುದೋ ಒಂದು ಯಾವುದೋ ವಿಷಯದಾಗ ನೀನು ಒಂದಿಲ್ಲ ಒಂದು ತಪ್ಪು ಪ್ರತಿದಿನ ನೀನು ಮಾಡ್ತಿ. ಯಾರೋ ಬೈತಾರ, ಅಂತಾರ, ಆಡ್ತಾರ, ಅಥವಾ ಇನ್ನೂ ಕೆಲವೊಂದು ವಿಷಯದಲ್ಲಿ ಏನೇನೇನೋ ಬಂದಿರ್ತಾವ, ಯಾರೋ ಶೋಧನೆ, ಯಾರೋ ನಿನ್ನ ವಿಷಯಕ್ಕೆ ವಿರುದ್ಧವಾಗಿ ಮಾತಾಡಿದ್ರ ಸಿಟ್ಟಲ್ಲಿಂದ್ರ ಕೆಲವೊಂದು ಸರ್ತಿ ಒಂದು ಶಬ್ದ ಆಡಲ್ಲಂತ ಶಬ್ದಗಳು ಕೂಡ ನಿನ್ನ ಬಾಯಿಂದ ಬಂದಿರ್ತಾವ ಪ್ರಿಯರೇ. ಇಲ್ಲಂದ್ರೂ ಕೂಡ ಒಂದ ಒಂದು ವಿಷಯದಾಗ ಕೂಡ ನಾವು ಮಾಡಿರ್ತೇವೆ. ಆದರೆ ಪ್ರತಿದಿನ ದೇವ್ರು ಅದಕ್ಕೆ ಶುದ್ಧ ಮಾಡ್ತಾನೆ ಪ್ರಿಯರೇ. ತಿಳಿನೀರು ಆ ಕೆಟ್ಟು ಹೋದಾಗ ಆ ನೀರಿಗೆ ನಾವೇ ಕೆಡಿಸ್ತಾ ಇದ್ದೆವು, ಅದು ಅಂಬಲ ಹಿಂಗಾಳೆ ಅಂತೇಳಿ ದೇವ್ರು ನಿನಗೆ ಅಂಬಲ, ಆದರೆ ದೇವ್ರು ನಿನಗೆ ಉನ್ನತ ಸ್ಥಾನಕ್ಕೆ ತರ್ತಾನೆ ಪ್ರಿಯರೇ.